ಉದ್ದ ಮತ್ತು ದಪ್ಪ ಕೂದಲು ಎಲ್ಲರದ್ದು ಒಂದು ಕನಸಾಗಿರ್ತವೆ. ಉದ್ದ ಮತ್ತು ದಪ್ಪ ಕೂದಲು ಕೇಶರಾಶಿ ನಮ್ದು ಇದ್ದು ಬಿಟ್ರಪ್ಪ ಅಂದ್ರೆ ಇಲ್ಲಿ ಯಾವುದೇ ಒಂದು ಆಭರಣ ಆಗಲಿ, ಯಾವುದೇ ಒಂದು ಸಾವಿರ ರೂಪಾಯಿ ಖರ್ಚು ಮಾಡೋದಾಗಲಿ ಅವಶ್ಯಕತೆನೇ ಇರೋದಿಲ್ಲ ರೀ. ನಮ್ಮ ಕೇಶರಾಶಿನೇ ನಮ್ಮ ಆಭರಣ ಆಗಿರುತ್ತೆ. ಸೊ ಫಸ್ಟ್ ಮೊದಲನೇದಾಗಿ ನಾ ಇಲ್ಲಿ ಇಂಗ್ರೀಡಿಯೆಂಟ್ಸ್ ತೊಗೊಂಡೇನಿ. ನಾ ಇಲ್ಲಿ ಕರಿಬೇವು ಮತ್ತು ಅಕ್ಕಿನ ಚಂದಾಗಿ ನೆನೆ ಹಾಕ್ಕೊಂಡೇನಿ, ತೊಳ್ಕೊಂಡು ಒಂದು ಪಾತ್ರೆಗೆ ಒಂದು ತಾಸು ನೆನೆ ಹಾಕಿ ಬಿಟ್ಟುಬಿಡ್ರಿ ಅದನ್ನು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಶುಂಠಿ, ಶುಂಠಿನ ಚಲೋತ್ನಂಗೆ ತೆರ್ಕೊಳ್ರಿ. ತೆರ್ಕೊಂಡಾದ್ಮೇಲೆ ಅದನ್ನು ಒಂದು ಪಾತ್ರೆಗೆ ಹಾಕೊಂಬಿಡ್ರಿ. ಜೊತೆಗೆ ನಾ ಇಲ್ಲಿ ಫ್ಲ್ಯಾಕ್ಸ್ ಸೀಡ್ ಅಂದ್ರೆ ಅಗಸೆ ಬೀಜ, ಆಮೇಲೆ ಮೆಂತ್ಯ ಕಾಳು, ಜೊತೆಗೆ ನಾವಿಲ್ಲಿ ಸ್ವಲ್ಪ ಕಲೌಂಜಿ ಹಾಕ್ಕೊಂಡು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಒಂದು ಚಲೋ ಹೊತ್ನಂಗೆ ಒಲೆ ಮೇಲೆ ಇಟ್ಕೊಂಡು ಕುದಿಸ್ಕೊಳ್ಳೋಣ್ರಿ. ಕುದಿಸೋವಾಗ ನಾವು ಇಲ್ಲಿ ಒಂದು ಅರ್ಧ ಟೀ ಸ್ಪೂನ ನಾ ಇಲ್ಲಿ ಚಾಯ್ ಪುಡಿ ಹಾಕ್ಕೊಳೈತೀನಿ. ಸೊ ಚಹಾ ಪುಡಿ ಹಾಕೋದ್ರಿಂದ ನಮ್ಮ ಕೂದಲು ಸಿಲ್ಕಿ ಶೈನಿ ಆಗ್ತಾವೆ, ಆಮೇಲೆ ಬಿಳಿ ಇದ್ದರೆ ಕೂದಲು ಸಹಿತ ಕಪ್ಪಾಗ್ತವೆ. ಇದನ್ನು ಸಹಿತ ಎಲ್ಲ ಚಲೋತ್ನಾಗ ಹಾಕೊಂಡು ಕುದಿಸ್ಕೊರಿ. ಜೊತೆಗೆ ನಾವು ಕರಿಬೇವು ಹಾಕಿದ್ದೆಲ್ಲ ಅದನ್ನು ಸಹಿತ ಹಾಕೊಂಡು ಕುದಿಸ್ಕೊಂಡು ಸ್ಪ್ರೇ ಬಾಟಲ್ ಸ್ಪ್ರೇ ಮಾಡ್ಕೊಂಡು ಸೂಪರಾಗಿ. Thank you so much.